ಟಿವಿ ತಗೊಂಡ್ರು, ಫ್ರಿಜ್ ತಗೊಂಡ್ರು, ವಾಷಿಂಗ್ ಮಷಿನ್ ತಗೊಂಡ್ರು, ಇವೆಲ್ಲ ಕೆಲಸ ಮಾಡ್ಕೊಂಡ್ರು ಅವರು. ಸರ್ಕಾರ ಬಂದ ತಕ್ಷಣ ಮಾನದಂಡ ಹಾಕಿ ಅದಕ್ಕೆ ಏನದಲ್ಲ 10% ಎಕ್ಸ್ಟ್ರಾ ಮಾಡಿ ಇವತ್ತು ರಾಜ್ಯದ ಬಡವ್ರದ್ದು ಎವರೇಜ್ ನೋಡಿದ್ರೆ 60-70 ಯೂನಿಟಿಗೆ ಬಂದು ನಿಂತಿದೆ. ಅಲ್ಲಿ ಕೋತ ಹಾಕಿದ್ರಿ. ಯುವಕರು ಎಲೆಕ್ಷನ್ಗಿಂತ ಮೊದಲು ಇವ್ರಿಗೆ ಕೊಡ್ತೀನಿ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿ ಎಲ್ಲ ಯುವಕರು ಯಾರು ಡಿಗ್ರಿ ಪಾಸ್ ಆಗಿದಾರ, ಯಾರು ಡಿಪ್ಲೊಮಾ ಪಾಸ್ ಆಗಿದ್ದಾರೆ, 1500 3000 ಕೊಡ್ತೀವಿ ಅಂದ್ರೆ ಸರ್ಕಾರ ಬಂದ್ಮೇಲೆ ಅದು 6 ತಿಂಗಳು ದುಡ್ಡು ಕೊಡ್ಬೇಕಾಗಿತ್ತು ಅವರು. 6 ತಿಂಗಳು ಆದ್ಮೇಲೆ ಎಲೆಕ್ಷನ್ಸ್ ಬರ್ತಾ ಇದಾವ ಅಂತೇಳಿ ಅದು ಪ್ರಸ್ತುತ ಇಯರ್ನಲ್ಲಿ ಯಾರು ಪಾಸ್ ಆಗಿದ್ರಿ ಅವ್ರಿಗೆ ಕೊಡ್ತೀವಿ ಅಂತೇಳಿ ಅನೌನ್ಸ್. ಆಲ್ರೆಡಿ ಲಕ್ಷಾಂತರ ಜನ ನೋಂದಣಿ ಮಾಡ್ಕೊಂಡಿದಾರ, ಸಾವಿರಾರು ಜನರಿಗೆ ಕೊಟ್ಟವ್ರೆ. ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ, ಸಂತೋಷ, ಕೊಡ್ರಿ, ಅದಕ್ಕೇನು ತಕರಾರಿಲ್ಲ. ಆದ್ರೆ ಈ ಕಡೆ ಒಂದ್ ಕಡೆ ಸರಾಯಿ ಮ್ಯಾಗ ಅಂದ್ರೆ ಲಿಕ್ಕರ್ ಮ್ಯಾಗ ರೇಟ್ ಜಾಸ್ತಿ ಮಾಡಿದ್ರಿ, ಸ್ಟ್ಯಾಂಪ್ ಡ್ಯೂಟಿ ಮ್ಯಾಗ ಜಾಸ್ತಿ ಮಾಡಿದ್ರಿ, ಎಲೆಕ್ಟ್ರಿಸಿಟಿ ಮ್ಯಾಗ ಜಾಸ್ತಿ ಮಾಡಿದ್ರಿ, ಇಂಥವು ಎಲ್ಲದಕ್ಕೆ ಜಾಸ್ತಿ ಮಾಡಿ ಇವತ್ತು ನಾವು ಭಾರತ ದೇಶ ಕರ್ನಾಟಕ ಅಂತಂದ್ರೆ ರೈತಾಪಿ ಜನ, ದೇಶದ ಬೆನ್ನೆಲುಬು ಯಾವುದಂದ್ರೆ ನಾವು ರೈತರು ಅಂತೀವಿ ನಾವು. ಇವ್ರು ಈಸ್ ಗ್ಯಾರಂಟಿ ಇದೆ, ರೈತರ ಗ್ಯಾರಂಟಿ ಯಾವುದಿದೆ ಹೇಳಿ? ರೈತರು ಬಹಳ ಬದುಕ್ಲಕ್ಕ ಇನ್ನೊಂದು ಇನ್ನೊಂದು ಈ ಯಾವ ಸ್ಕೀಮ್ ಇದೆ ಹೇಳಿ? ಹಾಗಾಗಿ ಇವರಿಗೆ ಇವ್ರು ಎಷ್ಟು ಸುಳ್ಳು ಹೇಳಿ ಇವತ್ತಿನ ಪರಿಸ್ಥಿತಿ ಅವ್ರದ್ದೆಲ್ಲ ನಾವು ಚಾಲ್ ಚಲನ್ ನೋಡಿದ್ರೆ ಕಾಂಗ್ರೆಸ್ನವ್ರದ್ದು ಈ ಗ್ಯಾರಂಟಿ ಮ್ಯಾಗ ಅವ್ರಿಗೆ ವಿಶ್ವಾಸ ಹೊಂಟೋಗ್ಬಿಟ್ಟಿದೆ. ಈ 8-10 ದಿವಸ ಮೊದಲ, ಯಾಕಂದ್ರೆ ಇಂಟೆಲಿಜೆನ್ಸ್ ಅವ್ರ ಕೈಯಲ್ಲಿದೆ, ಡೈಲಿ ರಿಪೋರ್ಟ್ ಬರ್ತಾ ಇರ್ತಾವೆ, ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿದಾಗ ಯಾವ್ಯಾವ ಎಷ್ಟು ಸ್ಪೀಡ್ ಇದೆ ನಮ್ದು, ಎಷ್ಟು ಹಿಂದಿದೆ ಅಂತೇಳಿ ಎಲ್ಲ ಬರ್ತಾ ಇರ್ತಾವೆ. 8 ದಿನ ಮೊದಲ, 8-10 ದಿವಸ ಆಯ್ತು ನನಗನ್ಸ್ ಮಟ್ಟಿಗೆ, ಇವ್ರು ಏನ್ ಮಾಡಿದ್ರು, ಚಂಬು ಹಿಡ್ಕೊಂಡ್ ಬಂದ್ರು, ಖಾಲಿ ಚಂಬು. ಯಾಕಂದ್ರ ಅವ್ರಿಗೆ ಗ್ಯಾರಂಟಿ ಮ್ಯಾಗೆ ಅವ್ರ ಕೆಲಸ ಮಾಡಿದ್ದು, ಅವ್ರ ಜನರಿಗೆ ವಿಶ್ವಾಸ ತಗೊಂಡಿದ್ದಂದ್ರೆ ಅದು ಯಾಕೆ ಬಿಡ್ಬೇಕಾಗಿತ್ತು? ಅದು ಎಂತಂದ್ರಿ ಚಂಬು ತಗೊಂಡ್ ಬಂದ್ರಿ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಹಳ್ಳಿ ಹಳ್ಳಿಯಲ್ಲಿ ಮೋದಿಯವ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ಮೋದಿಯವ್ರ ಜನಪ್ರಿಯತೆ ಹೆಚ್ಚಿಗೆ ಆಗ್ತಾ ಇದೆ, ಅದರಿಂದ ನಮ್ ಯಾವ ಗ್ಯಾರಂಟಿಗಳು ವರ್ಕ್ ಆಗಲ್ಲ ಅಂತೇಳಿ ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೂರ್ಸ್ಲಕ ಆ.